ನಾಷ್ಟಾ ಆದ ನಂತರ.
ಆತ್ ತಗೋರಿ ಇನ್ನ ಬೀಗ್ರ, ಬರ್ತೇವ್ರಿ ನಾವಿನ್ನ.
ಅಯ್ಯ, ಅಡಿಗೆ ಮಾಡ್ತೀವಿ, ಊಟ ಮಾಡ್ಕೊಂಡ ಹೋಗ್ರಿ ನೀವು. ಅಯ್ಯ, ಹಂಗಲ್ರಿ ಅದು. ನಮ್ಗ ನಮ್ದ್ರಾಗ ಹೆಂಗಂದ್ರ ಹಣ್ಣಿಟ್ಟ ದಿನನ ಉಣ್ಣು ಪದ್ಧತಿ ಇಲ್ರಿ. ಫಸ್ಟ್ ನೀವು ಬರ್ಬೇಕ್ರಿ, ನಮ್ಮ ಮಂತೆ ನೋಡಕ್ ನೀವು ಬರ್ಬೇಕ್ರಿ. ಬಂದ ನಿಮಗೆ ಮನ್ಸಿಗೆ ಬಂದ್ಮೇಲೆ, ಮಂತೆನೆಲ್ಲ ಮನ್ಸಿಗೆ ಬಂದ್ಮೇಲೆ ನಮ್ಮ ಮನ್ಯಾಗ ಬಂದು ಊಟ ಮಾಡ್ಬೇಕ್ರಿ ನೀವೆಲ್ಲರೂ. ಉಂಡ ಮೇಲೆ ಮತ್ತೊಂದಿನ ನಾವು ನಿಮ್ಮ ಮನೆಗೆ ಬಂದು ಊಟ ಮಾಡ್ಕೊಂಡು ಹೋಗ್ತೇವ್ರಿ. ಹಾ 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 ಹಾ, ಆತ್ ತಗೋರಿ, ಹಂಗ ಮಾಡೋಣ ತಗೋರಿ. ನಿಮ್ ಕಡೆ ಹೆಂಗ ಪದ್ಧತಿ ಐತಿ ಹಂಗ ಮಾಡ್ರಿ. ಈಗ ಹೆಂಗಿದ್ರು ನಾಷ್ಟ ಮಾಡೇ ಬಿಟ್ಟೇವಲ್ರಿ. ಚಾ ಕುಡಿದ್ವಿ, ಆಮೇಲೆ ಹುಡುಗಿ ನೋಡಿದ್ವಿ, ಹನ್ನೆರಡು ಶಾಸ್ತ್ರ ಮಾಡಿದ್ವಿ, ಆತಲ್ರಿ ಮತ್ತೆಲ್ಲ ಚಂದಗೆ ಆತ.
ಅಪ್ಪ, ನಾನು ಸ್ವಲ್ಪ ರೋಜಾನ್ ಜೊತೆ ಮಾತಾಡ್ಬೇಕು. ತಡಿಲೇ, ಇದೇ ಗ್ರಹ ಇಟ್ಟೇವಿ ಆಗಲೇ ಮಾತಾಡಕ್ ಬಡ್ಕೊಳಕತ್ತಿಲ್ಲ ನೀನು. ಮಾತಾಡುವಂತಿ ತಡಿ. ನಮ್ದು ಏನು ಮುಂದಿನ ಏನು, ಅವ್ರು ಬಂದು ಉಂಡೋಗುದು, ನಾವು ಬಂದು ಉಂಡೋಗುದು ಎಲ್ಲ ಮುಗಿಲಿ, ಆಮೇಲೆ ಮೊಬೈಲ್ ನಂಬರ್ ಎಕ್ಸ್ಚೇಂಜ್ ಮಾಡ್ಕೊರಿ. ಈಗೇನು ಅರ್ಜೆಂಟ್ ಐತಿ?
<laughs> ಹುಡುಗಗಾಗ್ಲೇ ಅರ್ಜೆಂಟ್. ಆ ಆ ಮೊನ್ನೆ ಹನ್ನೆರಡಕ್ಕೆ ಬಂದಾಗನು ಮಾತಾಡ್ಯಾನ್ರಿ. ಆ ಅಲ್ಲಿ ಇಲ್ಲಿ ಎಲ್ಲ ಮಾತಾಡಿ ಮುಗ್ಸ್ಯಾನ್ರಿ. ಮತ್ತಿನ್ನೇನೈತಂತ ಮಾತಾಡೋದು ನಮ್ಮ ಹುಡುಗಿ ಜೊತೆ? ಆ ರಾಹುಲ, ಕರಿಮನಿ ಮಾಲಕ ರಾಹುಲ.
ಇದೇನೇಪ ರಾಹುಲ, ನಿನಗ ಆಗ್ಲೇ ಕರಿಮನಿ ಮಾಲೀಕ ರಾಹುಲ್ ಅಂತ ಆಷಾಢಕತ್ತಾರಲ್ಲ ಇವ್ರು.
ಅದು ಏನಂದ್ರ ಅವ್ವ, ಅದು ಏನಾಗೈತಂದ್ರ ಈಗ ಇನ್ಸ್ಟಾಗ್ರಾಮ್ನಾಗ ಒಂದು ಟ್ರೆಂಡ್ ನಡೆದು ಬಿಟ್ಟತ್ವ. ಅದೇನಂದ್ರ ಕರಿಮನಿ ಮಾಲೀಕ ನೀನಲ್ಲ ಅಂತ ಒಂದಿತ್ವ. ಆಮೇಲೆ ಈಗ ಏನ್ ಮಾಡ್ಬಿಟ್ಟಾರಂದ್ರ ಕರಿಮನಿ ಮಾಲೀಕ ರಾಹುಲ್ಲ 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 ಕರಿಮನಿ ಮಾಲೀಕ ರಾಹುಲ್ಲ ಅಂತ ನಡೆದು ಬಿಟ್ಟತ್ವ. ಇವ್ರೆಲ್ಲಾರು ಸೇರಿ ನನಗೆ ಆಷಾಢ ಬಿಟ್ಟಾರಡಿ.
ಅಯ್ಯ, ಏನು ತಿಳ್ಕೊಳಕ್ ಹೋಗ್ಬೇಡ್ರಿ, ನಾವ್ ಹಂಗ ಆಷಾಡಕತ್ತೇವ್ರಿ ಅಷ್ಟೇ ರೀ. <laughs> ಅಯ್ಯ, ಈ ಹುಡುಗ ಇಲ್ಲಿ ಬಂದಾನಲ್ಲ, ಅಲ್ಲಿ ಪಿಕ್ಚರ್ ಶೂಟಿಂಗಿಗೆ ಬರ್ತಿದ್ದಿಲ್ಲ ನೀನು?
ಹೌದ್ರಿ, ನಾನು ರಾಹುಲನ ದೋಸ್ತ್ರಿ. ರಾಹುಲ್ಗ ರಾಹುಲ ಕರ್ದಿದ್ದಾರಿ ನನ್ನ. ಇವತ್ತ 12 ಶಾಸ್ತ್ರ ಐತಿ ಬಾರು ಅಂತ ಕರ್ದಿದ್ದಾರಿ, ಅದಕ್ಕ ಬಂದಿದ್ದೆ ರೀ.
ಏ ಬಾರೋ ಚಂದ್ರು, ಯಾಕೋ ಲೇಟ್ ಮಾಡಿದಿ?
ಏ ಇಲ್ಲೇಪ್ಪ, ನಡ್ಕೋಂತ ಬರೋದ್ರಾಗ ಹೊತ್ತಾತ. ಯಾಕ 12 ಶಾಸ್ತ್ರ ಮುಗೀತಾ?
ಮುಗೀತೋ ಮರ, ಇದೇ ಗ್ರ ಮುಗೀತ. ನಿಮ್ ವೈನಿ ಒಳಗ್ ಹೋಗ್ಯಾರ ಅನ್ನು ತಗೊಂಡು. ಆ.
ಅಯ್ಯ ಅಯ್ಯಪ್ಪ, ಏನ್ ಚಂದ ಹೇಳಕತ್ತೀಯ ರಾಹುಲ? ಅಲ್ಲ, ಹಣ್ಣು ತಗೊಂಡು ಒಳಗೆ ಹೋಗ್ಯಾರಂದ್ರೆ ಏನದ ಅರ್ಥ? ಹಣ್ಣು ಇಟ್ಟೇವಿ, ಎಲ್ಲ ಶಾಸ್ತ್ರ ಮಾಡೇವಿ, ಹಣ್ಣು ತಗೊಂಡು ದೇವ್ರ ಮುಂದೆ ಇಟ್ಟಾರಪ್ಪ ಎಲ್ಲ ಹೂವು ಹಣ್ಣು.
ಅದನ್ನ ರೀ ನಮ್ಮ ಭಾಷೆದಾಗ ಹೇಳಿದೆ ರೀ. <laughs> ಅವ್ನ್ ಹಂಗ ಹೇಳಿದ್ರ ಅರ್ಥ ಆಗಂಗಿಲ್ಲಲ್ರಿ, ಅದಕ್ಕೆ ಹಂಗ ಹೇಳಿದೆ.
ಹೌದಾ, ಸರಿ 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 ಸರಿ. ಬಾರಪ್ಪ, ನೀನು ಕುಂದ್ರ ಬಾ, ಇಲ್ಲೇ ಕುಂದ್ರ ಬಾ. ತಡಿ, ಚೇರ್ ಹಾಕ್ತೇನೆ, ಕುಂದ್ರ ಬಾ.
ಅಯ್ಯ, ಒಳ ಬಾರ ತಮ್ಮ.
ಹ್ಞೂನ್ರಿ ಆಂಟಿ, ಆರಾಮದಿರಿ?
ಆರಾಮದ ನೋಡಪ್ಪ, ಬಾ ಕುಂದ್ರ ಬಾ.
ತಡಿಪ, ಚೇರ್ ಹಾಕ್ತೇನೆ. ಹಾ, ಕುಂದ್ರಪ್ಪ.
ಮತ್ತೇನಪ್ಪ ರಾಹುಲ, ಕಂಗ್ರ್ಯಾಚುಲೇಷನ್ಸ್ ಪಾ.
ಏ thanks, ಭಾಳ thanks.
ನಿನಗೂ ಎಲ್ಲಾರ ಕಣ್ಣೆ ನೋಡ್ಯಾರನಪ್ಪ?
ಕನ್ನೇರಿ, <laughs> ಆಕಿನ ಇಲ್ಲೇ ಬಂದಾಳ್ರಿ ಹುಡುಗಿ.
ಯಾರೇ? ನಮ್ಮ ರೋಜಾ ಜೊತೆ ಒಂದ್ ಬಂದತಲ್ಲ ಹುಡುಗಿ ಯಾದ?
ಹಾ ರೀ, ಲೈಲಾ ಅಂತ ಹೇಳ್ರಿ. ಆ ಹುಡುಗಿನ ಮದ್ವಿ ಮಾಡ್ಕೊಳಕತ್ತೇನ್ರಿ ನಾನು.
ಹಾ, ಚಲೋ ಆತ್ ಬಿಡಪ್ಪ, ಚಲೋ ಆತ್. ದೋಸ್ತ್ರು ದೋಸ್ತ್ರು ಗೆಳತ್ಯಾರ ಗೆಳತ್ಯಾರ ಮಾಡ್ಕೊಳಕತ್ತೀರನ? ಅಡ್ಡಿ ಇಲ್ಲ ಬಾಳಪ್ಪ, ಅಡ್ಡಿ ಇಲ್ಲ ಅಡ್ಡಿ ಇಲ್ಲ.
ಸ್ವಲ್ಪ ಲೈಲಾನ ಕರಿತೀರಿ? ಸ್ವಲ್ಪ ಮಾತಾಡ್ದೈತ್ರಿ ಆಕಿ ಜೊತೆ.
ಹಾ, ಇಲ್ಲಿ ಮಂದ್ಯಾಗ ಮಾತಾಡೋದು ಏನಪ್ಪ?
ಹಾ, ಏನಿಲ್ರಿ, ಹಣ್ಣಿಡಕ ನಾವ್ ಯಾವಾಗ ಬರೋಣ ಅಂತ ಕೇಳಾಕ್ರಿ.
ಹ್ಞೂ ಹ್ಞೂ ಕರಿತೀನಿ ಕರಿತೀನಿ. ಲೈಲಾ, ಲೈಲಾ. ಯಾಕ್ವಾ, ಶಾಕ್ ಆತನ? ಶಾಕ್ ಆಗ್ಲಂತೇಳಿ ಬಂದಾನವ ನಿಮ್ಮ ಹುಡುಗಿಲ್ಲಿ. ಹಾ, ಅಲ್ಲ, ಈ ಎದಕ್ಕೆ ಬಂದಾನ ಇಲ್ಲಿ? ನಿನ್ ಜೊತೆ ಏನ ಮಾತಾಡ್ಬೇಕಂತ ನೋಡುವ, ಕೇಳಕತ್ತಾನ ನಮ್ಮ ಹುಡುಗ ಚಂದ್ರು. ಆ ಆ, ಹೌದನ್ರಿ ಅಕ್ಕರ? ಹ್ಞೂ ರೀ.
ಏನಿಲ್ರಿ, ಅದ ಮತ್ತೆ ನಾವು ನಮ್ಮ ದೋಸ್ತಂದು ಮತ್ತೆ ಹಣ್ಣಿಡು ಶಾಸ್ತ್ರ ಮುಗೀತ್ರಿ, ಮತ್ತೆ ನಾವ್ ಯಾವಾಗ ಬರೋಣ ಅಂತ ಕೇಳಾಕ್ರಿ. <laughs> ಫೋನ್ ನಂಬರ್ ಕೊಟ್ಟಿಲ್ಲ ನೀವು, ಏನಿಲ್ಲ.
ಹೌದಾ, ಫೋನ್ ನಂಬರ್ ಕೊಟ್ಟಿಲ್ಲ? ಆ ಆ ಇನ್ನೂ ಇಲ್ರಿ. ಒಳ್ಳೇದ ಬಿಡು, ಒಳ್ಳೇದೇ. ಅಂದಂಗ ಹೇಳುವ, ಯಾವಾಗ ಬರ್ಬೇಕು, ಎಂತ ಬರ್ಬೇಕು, ಅಡ್ರೆಸ್, ಮನಿ ಅಡ್ರೆಸ್ ಎಲ್ಲ ಹೇಳ ಪಟ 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 ಪಟ. ಅದೇ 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 ಅದೇ.
ಏನಾತ್ರಿ ಏನಾತ್ರಿ? ಮನ್ಯಾಗ ಹೇಳಿರನ ಇಲ್ಲ?
ಆ ಮನ್ಯಾಗ ಇನ್ನೂ ಹೇಳಿಲ್ಲ ನಾನು, ಅದಕ್ಕೆ ಹೇಳಿದ್ಮೇಲೆ ನಿಮಗೆ ಹೇಳ್ತೀನಿ.
ಅಲ್ವಾ, ಹುಡುಗ ಮನ್ಸಿಗೆ ಬಂದಾನ ಮತ್ತೆ ಕೇಳ್ಯಾರ ಅಂದ್ರಲ್ಲ, ಮತ್ತೆ ಹೆಂಗ ನಿನ್ನ ಡೈರೆಕ್ಟ್ ಕೇಳೋಣ ನಾವು ಬಂದು?
ಆ ಹೌದ್ರಿ ಆಂಟಿ, ಡೈರೆಕ್ಟ್ ಕೇಳ್ಯಾರಿ. ನಮ್ಮ ಮನ್ಯಾಗ ಬಂದು ಕೇಳಿಲ್ರಿ ಅವ್ರು, ಅದಕ್ಕೆ ನಮ್ಮ ಮನ್ಯಾನರ್ಗೆ ಇನ್ನೂ ಗೊತ್ತಿಲ್ರಿ. ಓಹೋ ಹೋ ಹೋ ಹೋ, ಲವ್ ಪ್ರಪೋಸಲನೇ? ಹಾಂ ಹಾಂ ಹೌದ್ರಿ.
ಅದವ ಏನನ್ನೋದು ನಿಮ್ಮ ಮನೆಯವ್ರ ತಿಳಿಸಿ ಹೇಳು, ತಿಳಿಸಿ ಹೇಳು. ನಿಮ್ಮ ಮನೆಯವ್ರು ಒಪ್ಕೊಂಡ್ರಂದ್ರ ಮುಂದಿನ ಕಾರ್ಯ ಮಾಡಕ್ ಬರ್ತೈತಿ, ಹೋದಿಲ್ಲ? ಆಮೇಲೆ ನಮಗ್ ಗೊತ್ತಿರೋಂಗ ಹುಡುಗ ಚಲೋ ಹುಡುಗ, ದುಡ್ಕೊಂಡ್ ತಿಂತಾನ. ಮತ್ತೆ ಯಾ ಚಟಪಟನು ನಾವು ನೋಡಿಲ್ ಬಿಡುವ, ನಾವು ನೋಡ್ದಂಗ ಮತ್ತೆ ಯಾವಾಗ್ಲೂ ಬೆಟ್ಟ ಆದಂಗ ನೋಡೇವಲ್ಲ. ಆಮೇಲೆ ನಮ್ಮ ಸುರೇಶ್ ಜೊತೆ ಬಾಳ ಅಡ್ಡಾಡ್ತಾನೆ ಹುಡುಗ, ಚಲೋ ಹುಡುಗದನ.
ಹಾಂ ರೀ ಹಾಂ ರೀ, ಅಷ್ಟ ಮಾಡ್ತೀನಿ ರೀ. ಆತನ್ಪ ಹೇಳಿದ್ಲೋಳ ನಮ್ಮ ಹುಡುಗಿ, ಮನೆಗೆ ಹೋಗಿ ಎಲ್ಲ ಏನನ್ನೋದು ತಿಳಿಸಿ ಹೇಳ್ತಾ ಅಂತ. ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಪ್ಪ. ಏನ ನಿಂದು ಪಕ್ಕ ಆದಂಗ ತಗೋ ಲಗ್ನ. ಏನ ನಿಮಗೆ ಕೊಡ್ದವ್ರು ಯಾರಪ್ಪ? ಈಗ ರಾಹುಲಂದು ಫಿಕ್ಸ್ ಆತ, ಚಂದ್ರಂದು ಫಿಕ್ಸ್ ಆದಂಗ. ಆಮೇಲೆ ಈಕಿನು ನಮ್ಮ ಲೈಲಾನು ಕರಿಮನಿ ಮಾಲೀಕ ಚಂದ್ರು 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 ಕರಿಮನಿ ಮಾಲೀಕ ಚಂದ್ರು ಅನ್ಕೊಂತ ಅಡ್ಡಾಡ್ತಾಳ.
ಅಲ್ಲ ಇವ ಇಷ್ಟ ಆಷಾಡಕತ್ತಿಲ್ಲ ಎಲ್ಲಾರ್ಗು?
ಓರಿ.
ಎಲ್ಲಾರ್ಗು ಇಷ್ಟ ಆಷಾಡಕತ್ತಿಲ್ಲ, ನಿನ್ ಗಂಡನ ಹೆಸರೇನು ಇವ ಹಂಗಂದ್ರೆ?
<laughs> ನನ್ನ ಗಂಡನ ಹೆಸರು ರೀ ಶಂಕರ ರೀ, ಶಂಕರ್.
ಹೌದನ? ಮತ್ತೆ ನಿನ್ ಗಂಡನ ಹೆಸರು ಮ್ಯಾಗು ನೀನು ಹಾಡ್ ಹಾಡ್ಬೇಕಲ್ಲ ಮತ್ತೆ. ಬೇರೆದವ್ರದೆಲ್ಲ ಆಷಾಡಕತ್ತಿ, ಮತ್ತೆ ನಿಂದ ನೀ ಹಾಡಂಗಿಲ್ಲನೇ?
ಏ ನಾನು ಹಾಡ್ತೀನ್ರಿಪ್ಪ, ನಾ ಯಾಕೆ ನಾಚುಗೊಲಿ? ನೋಡ್ರಿಲೆ, ಕರಿಮನಿ ಮಾಲೀಕ ಶಂಕರ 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 ಕರಿಮನಿ ಮಾಲೀಕ ಶಂಕರ.